Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ಕೂಡ ಯೂಸ್ ಆಗುವಂತೆ, ನಿಮ್ಮ ಮನೆಗಳಲ್ಲಿ ಪ್ರತಿಯೊಬ್ಬರ ಮನೆಗಳಲ್ಲಿ ಕೂಡ ಯೂಸ್ ಆಗುವಂತೆ ನಾನು ಎರಡು ರೀತಿಯ ಟಿಪ್ಸ್ಗಳನ್ನು ತೊಗೊಬಂದಿದ್ದೀನಿ. ನೋಡಿ, ಹಳೆ ಬಟ್ಟೆಗಳನ್ನು ಯೂಸ್ ಮಾಡಿಕೊಂಡು ನಾವು ಹೇಗೆ ಮರುಬಳಕೆ ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಹಳೆ ಕುರ್ತಾ, ಹಾಗೆಯೇ ಹಳೆ ಟೀ ಶರ್ಟು. ಮೊದಲನೇದಾಗಿ ಹಳೆ ಟೀ ಶರ್ಟ್ ಬಗ್ಗೆ ತಿಳಿಸ್ತಾ ಇದ್ದೀನಿ, ಎಂಡ್ವರೆಗೂ ನೋಡಿ.
ಫ್ರೆಂಡ್ಸ್, ನಾನಿಲ್ಲಿ ಓಲ್ಡ್ ಟೀ ಶರ್ಟ್ನ ತೊಗೊಂಡಿದ್ದೀನಿ, ದಪ್ಪ ಕ್ಲಾತದ್ದು ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಿದ್ದರೂ ತೊಗೋಬಹುದು. ನೋಡಿ, ಆಲ್ರೆಡಿ ಹಳೆ ಟೀ ಶರ್ಟ್ ಇದು. ಈಗ ನಾನು ಇಲ್ಲಿ ಈ ಸ್ಲೀವ್ಸ್ ಇದೆಯಲ್ಲ, ಇದಿಷ್ಟನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಸ್ಲೀವ್ಸನ್ನು ಕೂಡ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಸ್ಲೀವ್ಸನ್ನು ಕಟ್ ಮಾಡಿಬಿಡಿ. ಟೀ ಶರ್ಟ್ ಅಂತೂ ಹಳೆಯವು ಸಿಕ್ಕಾಪಟ್ಟೆ ಇರ್ತವೆ, ಅದನ್ನು ಯಾವ ರೀತಿನಾದ್ರು ಯೂಸ್ ಮಾಡಿಬಿಟ್ಟು ಬಿಸಾಕಿದರೆ ಅಡ್ಡಿ ಇಲ್ಲ ಅಲ್ವಾ? ಸುಮ್ಮನೆ ಬಿಸಾಕಿದರೆ ವೇಸ್ಟ್ ಆಗುತ್ತಲ್ವಾ? ಸೊ ಹಾಗಾಗಿ ನಾನು ಒಂದು ಯೂಸ್ಫುಲ್ ಆಗುವಂತಹ ವಸ್ತುನ ರೆಡಿ ಮಾಡ್ತಾಯಿದ್ದೀನಿ. ಸೊ ಮಿಸ್ ಮಾಡ್ದೇ ಕೊನೆವರೆಗೂ ನೋಡಿ. ಹಾಗೆಯೇ ನೋಡಿ, ಇಲ್ಲಿ ನಾನು ಮೇಲ್ಗಡೆ ಕಾಲರ್ ಭಾಗ ಇದ್ದಲ್ಲ, ಸೊ ಆ ಭಾಗವನ್ನು ನಾನು ಫುಲ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಪೂರ್ತಿನೂ ನಾನು ಕಟ್ ಮಾಡ್ಕೊ ಬಂದಿದ್ದೀನಿ. ನಂತರ ಇದೇನು ಮೇಲ್ಗಡೆ ಭಾಗ ಇತ್ತಲ್ಲ, ಇದನ್ನೂ ಕೂಡ ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಫುಲ್ ಈ ಥರ ಅಡ್ಡವಾಗಿ ಕಟ್ ಮಾಡಿ ನೀಟಾಗಿ ರೆಕ್ಟ್ಯಾಂಗಲ್ ಶೇಪಲ್ಲಿ ನಾನು ಈ ಬಟ್ಟೆಯನ್ನು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಫುಲ್ ಕಟ್ ಆದಮೇಲೆ ನೋಡಿ ಈ ಥರ ಪೀಸ್ ನಮಗೆ ರೆಡಿ ಸಿಗುತ್ತೆ. ಈಗ ನೀವು ಏನು ಮಾಡಬೇಕು ಅಂದರೆ, ಇಲ್ಲಿ ಒಂದು ಹೊಲಿಗೆ ಹಾಕಬೇಕಾಗತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸೂಜಿ ದಾರಾನ ತೊಗೊಂಡಿದ್ದೀನಿ. ದಾರಾನ ನಾನು ಎರಡು ಎಳೆಯಲ್ಲಿ ನಾನು ಮಾಡಿಟ್ಕೊಂಡಿದ್ದೀನಿ, ಗಟ್ಟಿಯಾಗಿ ಇರುತ್ತೆ ಅಂತ ಹೇಳಿ ಅಷ್ಟೇ. ನೋಡಿ, ಎರಡು ಎಳೆ ನಾನು ದಾರಾನ ತೊಗೊಂಡ್ಬಿಟ್ಟು ಸೂಜಿಗೆ ಆಲ್ರೆಡಿ ಈಗ ಪೋಣಿಸಿಟ್ಕೊಂಡಿದ್ದೀನಿ. ಈಗ ಇದೇನು ನಾನು ತೋರಿಸ್ತಾ ಇದ್ದೀನಲ್ಲ, ಫುಲ್ ಇಲ್ಲಿಂದ ಅಲ್ಲಿವರೆಗೂ ನೀಟಾಗಿ ಹೊಲಿಗೆ ಹಾಕ್ಕೊಳ್ಬೇಕು. ಫಸ್ಟು ನಾವು ಉಲ್ಟಾ ಮಾಡ್ಕೊಳ್ಳೋಣ. ಉಲ್ಟಾ ಮಾಡಿಕೊಂಡು ನಂತರ ಹೊಲಿಗೆ ಹಾಕ್ಕೊಳ್ಳೋಣ. ಎರಡೂ ಬದಿಲೂ ಕೂಡ ಹೊಲಿಗೆ ಹಾಕಬೇಕು. ಫಸ್ಟ್ ನೀವು ಒಂದು ಬದೀಲಿ ಮಾತ್ರ, ಒಂದು ಸೈಡ್ ಮಾತ್ರ ಹೊಲಿಗೆ ಹಾಕ್ಕೊಳ್ಳಿ. ನಂತರ ಆ ಸೈಡ್ ಏನು ಮಾಡಬೇಕು ಅಂತ ಹೇಳಿ ನಾನು ತಿಳಿಸ್ತೀನಿ. ನೋಡಿ, ನಾನು ಒಂದು ಸೈಡ್ ಆಲ್ರೆಡಿ ಇವಾಗ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಮಿಷನ್ನಲ್ಲಿ ಬೇಕಾದರೂ ಹೊಲಿಗೆ ಹಾಕ್ಕೋಬೋದು. ನಾನಿಲ್ಲಿ ಕೈಲೇ ಹೊಲಿಗೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಎಡ್ಜಿಗೆ ನೀವು ಫುಲ್ ಇಲ್ಲಿಂದ ಅಲ್ಲಿವರೆಗೂ ಕೂಡ ಹೊಲಿಗೆ ಹಾಕ್ಕೋಬೇಕು. ನಾನು ಫುಲ್ ಹೊಲಿಗೆ ಹಾಕ್ಕೊಬಂದು ನಿಮಗೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಆಲ್ರೆಡಿ ನಾನು ಫುಲ್ ಹೊಲಿಗೆ ಹಾಕ್ಕೊಂಡಾಯಿತು. ನೋಡಿ, ಇಲ್ಲಿ ಈಗ ಗಂಟು ಹಾಕ್ಕೊಳ್ತಾ ಇದ್ದೀನಿ, ಬಿಚ್ಚದೆ ಇರಲಿ ಅಂತ ಹೇಳಿ ಟೈಟಾಗಿ ಒಂದು ನಾಟನ್ನು ಹಾಕ್ಕೊಳ್ಳಿ. ನಂತರ ನೋಡಿ ಫ್ರೆಂಡ್ಸ್, ಎಕ್ಸ್ಟ್ರಾ ದಾರಾನ ಕಟ್ ಮಾಡಿಕೊಂಡು ನೋಡಿ, ಈ ಸೈಡ್ ಓಪನ್ ಇದೆಯಲ್ವಾ, ಈ ಸೈಡ್ ಓಪನ್ ಇರುವಲ್ಲಿ ನಿಮ್ಮಲ್ಲಿ ಹಳೆ ಕ್ಲಾತ್ಗಳು, ಚಿಕ್ಕ ಮಕ್ಕಳ ಹಳೆ ಬಟ್ಟೆಗಳಿರುತ್ತಲ್ಲ, ಅಥವಾ ವೇಸ್ಟ್ ಬಟ್ಟೆಗಳಿರುತ್ತೆ, ಕಟ್ ಕಟ್ ಮಾಡಿರುವಂತಹ ಬಟ್ಟೆಗಳಿರುತ್ತೆ, ಟೈಲರಿಂಗ್ ಮಾಡುವವರಿಗಂತೂ ಚಿಕ್ಕ ಚಿಕ್ಕ ಬಟ್ಟೆಗಳು ಎಷ್ಟೊಂದಿರುತ್ತೆ, ಅದು ಎಲ್ಲದನ್ನೂ ಕೂಡ ನಾವು ಇದರಲ್ಲಿ ನೀಟಾಗಿ ಒಳಗಡೆ ಹಾಕ್ಕೊಳ್ಳೋಣ. ಇದ್ರ ಒಳಗಡೆ ಬಟ್ಟೆ ಹಾಕೋಕ್ಕೂ ಮುಂಚೆ ನಾವು ಈ ಟೀ ಶರ್ಟ್ನ ಉಲ್ಟಾ ಮಾಡಿದ್ವಿ ಅಲ್ವಾ, ಆ ಉಲ್ಟಾ ಮಾಡಿರೋದನ್ನು ಮತ್ತೆ ಸೀದಾ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಸೀದಾ ಮಾಡ್ಕೊಂಡ್ಮೇಲೆ ಈ ಥರ ಆಗುತ್ತೆ. ಬ ಎಡ್ಜನ್ನು ನೀಟಾಗಿ ಸ್ವಲ್ಪ ಹೀಗೆ ಕೈಯೆಲ್ಲ ಹಾಕಿಬಿಟ್ಟು ನೀಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಂತು. ಈಗ ವೇಸ್ಟ್ ಆಗಿರೋ ಬಟ್ಟೆಗಳು, ಸಣ್ಣ ಮಕ್ಕಳ ಬಟ್ಟೆ ಅಂತೂ ಬೇಗನೆ ಸಣ್ಣ ಆಗಿಬಿಡುತ್ತೆ, ಹಾಕೋಕ್ಕೂ ಕೂಡ ಆಗೋದಿಲ್ಲ, ಯೂಸ್ ಮಾಡೋಕ್ಕಾಗೋದಿಲ್ಲ. ಅಂಥ ಬಟ್ಟೆಗಳನ್ನು, ಯಾವ ಬಟ್ಟೆ ಯೂಸ್ ಮಾಡಲಿಕ್ಕೆ ಆಗಲ್ಲ ಅಲ್ವಾ, ಅಂಥ ಬಟ್ಟೆಗಳನ್ನು ಇದ್ರೊಳಗಡೆ ಎಲ್ಲ ತುಂಬಿಬಿಡಿ. ಅಥವಾ ನೀವು ಟೈಲರಿಂಗ್ ಕಲಿಯೋರು ಅಥವಾ ಟೈಲರಿಂಗ್ ಮಾಡ್ತಿರೋರಾದರೆ ಸಿಕ್ಕಾಪಟ್ಟೆ ವೇಸ್ಟ್ ಬಟ್ಟೆ ಇದ್ದೇ ಇರುತ್ತೆ, ಅವರು ಕೂಡ ಹಾಕ್ಬೋದು. ಹಾಗೆಯೇ ವೇಸ್ಟ್ ಬೆಡ್ಶೀಟ್ಗಳಿರುತ್ತಲ್ಲ, ಅದನ್ನ ನೀವು ಕಟ್ ಮಾಡಿ ಕೂಡ ಹಾಕ್ಬೋದು. ಹಳೇ ಬೆಡ್ಶೀಟ್ಗಳನ್ನು ಕೂಡ ನೀವು ಕಟ್ ಮಾಡಿಬಿಟ್ಟು ಇದರೊಳಗಡೆ ಹಾಕಬಹುದು. ನೋಡಿ, ನಾನೀಗ ಆಲ್ರೆಡಿ ಎಲ್ಲ ಬಟ್ಟೆಗಳನ್ನು ಇದರೊಳಗೆ ಹಾಕ್ಕೊಂಡಾಯಿತು. ಈಗ ನಾವೇನು ಮಾಡಬೇಕು ಅಂದರೆ ಮತ್ತೆ ಸೂಜಿ ದಾರ ತೊಗೊಂಡ್ಬಿಟ್ಟು ಈ ಕಡೆ ಭಾಗವನ್ನು ಸ್ಟಿಚ್ ಮಾಡಬೇಕು. ನಿಮ್ಗೆ ಆಲ್ರೆಡಿ ಇದನ್ನು ನೋಡಿದ ತಕ್ಷಣ ಇವಾಗ ಗೊತ್ತಾಗಿರ್ಬೋದು, ಓ ಅನು ಇವಾಗ ಪಿಲ್ಲು ಮಾಡ್ತಿದ್ದಾರೆ ಅಂತ ಹೇಳಿ. ಎಸ್, ನಾನಿವಾಗ ನಿಮಗೆ ಮನೆಯಲ್ಲಿ ಈಸಿಯಾಗಿ ವೇಸ್ಟ್ ಆಗಿರುವಂತಹ ಬಟ್ಟೆಗಳನ್ನು ಯೂಸ್ ಮಾಡಿಬಿಟ್ಟು ಹೇಗೆ ದಿಂಬು ಮಾಡಬಹುದು ಅನ್ನೋದನ್ನು ನಾನಿವಾಗ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಹಾಕಿ ಆದಮೇಲೆ ನಾನು ಈ ಟೀ ಶರ್ಟಲ್ಲಿ ಕೊನೆಗೆ ಎಡ್ಜ್ ಭಾಗ ಇತ್ತಲ್ಲ, ಅದನ್ನು ನಾನಿಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಫುಲ್ ಈ ಕಡೆಯಿಂದ ಅಲ್ಲಿವರೆಗೂ ಕೂಡ ಪೂರ್ತಿ ಸ್ಟಿಚ್ ಮಾಡಬೇಕು. ಫ್ರೆಂಡ್ಸ್, ನಿಮಗೆಲ್ರಿಗೂ ಈಗ ಆಲ್ರೆಡಿ ಗೊತ್ತಿರುವಂತೆ ನಮ್ಮದು ಎರಡು ಚಾನಲ್ ಇದೆ, Anushruthi Art Zone ಹಾಗೆಯೇ ಅನುಶ್ರುತಿ ಕ್ರಿಯೇಟಿವ್ ಝೋನ್ ಅಂತ ಹೇಳಿ. ಅನುಶ್ರುತಿ ಕ್ರಿಯೇಟಿವ್ ಝೋನಲ್ಲಿ ಒಳ್ಳೊಳ್ಳೆ ರಂಗೋಲಿಗಳನ್ನು ಕೂಡ ನಾವು ಹಾಕ್ತಾ ಇದ್ದೀವಿ. ದಿನಕ್ಕೆ ಮೂರರಂತೆ daily rangoli, simple rangoli, grand rangoli, festival rangoli, free hand rangoli, ಈ ಥರ ಹಲವಾರು ರೀತಿಯ ರಂಗೋಲಿಗಳನ್ನು ನೀವು ಅನುಶ್ರುತಿ ಕ್ರಿಯೇಟಿವ್ ಚಾನಲ್ನಲ್ಲಿ ನೋಡ್ಬೋದು. ಫ್ರೆಂಡ್ಸ್, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಆ ಚಾನಲ್ನು ಕೂಡ ವಿಸಿಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ, ಹಾಗೆಯೇ ಫೇಸ್ಬುಕ್ ಪೇಜಲ್ಲಿ, ಹಾಗೆಯೇ ಶೇರ್ ಚಾಟಲ್ಲೂ ಕೂಡ Anushruthi Art Zone ಹಾಗೆಯೇ ಅನುಶ್ರುತಿ ಕ್ರಿಯೇಟಿವ್ ಝೋನ್ ಅಂತಲೇ ನಮ್ಮ ಚಾನಲ್ಗಳಿವೆ. ಅಲ್ಲೂ ಕೂಡ ನಮ್ಮನ್ನು ಫಾಲೋ ಮಾಡಿ ಪ್ಲೀಸ್. ಹಾಗೆಯೇ ಇಲ್ಲಿ ಹೇಗೆ ಸಪೋರ್ಟ್ ಮಾಡಿ ನಮ್ಮನ್ನು ಮುನ್ನಡೆಸ್ತಿದ್ದೀರೋ ಹಾಗೆಯೇ ಫೇಸ್ಬುಕ್ ಪೇಜಲ್ಲಿ, ಶೇರ್ ಚಾಟಲ್ಲಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮನ್ನು ಫಾಲೋ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಈಗ ನೋಡಿ ನಾನು ಇದನ್ನು ಫುಲ್ ನಿಮಗೆ ಹೊಲಿಗೆ ಹಾಕ್ಕೊಂಡು ಬಂದು ತೋರಿಸ್ತೀನಿ. ಓಕೆ ನೋಡಿ, ಇವಾಗ ನಾನು ಫುಲ್ ಆಲ್ರೆಡಿ ಹೊಲಿಗೆ ಹಾಕಿದ್ದೀನಿ. ಲಾಸ್ಟಲ್ಲಿ ನಾನು ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಥರ ಇಲ್ಲಿ ನಾಟ್ ಹಾಕೊಂಡ ನಂತರ ಎಕ್ಸ್ಟ್ರಾ ಇರೋ ದಾರನ ನಾವು ಕಟ್ ಮಾಡಿಬಿಡೋಣ.
ನೋಡಿ, ಆಲ್ರೆಡಿ ಫಟಾಫಟ್ ಅಂತ ಹೇಳಿ ಬೇಗನೆ ಹತ್ತೇ ಹತ್ತು ನಿಮಿಷದಲ್ಲಿ ಒಂದು ಪಿಲ್ಲುನ ನಾವು ರೆಡಿ ಮಾಡಿಬಿಟ್ವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಲ್ವಾ? ಹೇಗಾಗಿದೆ ದಿಂಬು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟಿಗಾಗಿ ನಾನು ವೇಟ್ ಮಾಡ್ತಾ ಇರ್ತೀನಿ. ಹಾಗೆಯೇ
ಬಹಳಷ್ಟು ಲೈಕ್ ಬರಲಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ನೀವೆಲ್ಲರೂ ಲೈಕ್ ಮಾಡ್ತೀರಾ ಅಲ್ವಾ? ಹಾಗೆಯೇ ಈ ವಿಡಿಯೋ ಇನ್ನೂ ಆದರೂ ಯಾರು ಲೈಕ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ಗಂಟು ಹಾಕಿದ ನಂತರ ಇಲ್ಲಿ ಮೇಲ್ಗಡೆ ಈ ಥರ ಜಸ್ಟ್ ನೀವು ಹೀಗೆ ಪ್ರೆಸ್ ಮಾಡಿಬಿಟ್ಟು ನೀಟಾಗಿ ಇಟ್ಟರೆ ಆಯಿತು. ನೋಡಿ, ಎಷ್ಟು ಚೆನ್ನಾಗಿರುವಂತಹ ಪಿಲ್ಲು ರೆಡಿ ಆಯಿತು ಅಂತ ಹೇಳಿ. ಚೆನ್ನಾಗಿದೆ ಅಲ್ವಾ? ಆಲ್ರೆಡಿ ನನ್ನ ಮಕ್ಕಳು ಇಬ್ಬರು ಇದು ನನಗೆ ಇದು ನನಗೆ ಅಂತ ಹೇಳಿ ಬುಕ್ ಮಾಡಿದ್ದಾರೆ ನೋಡಿ. ಹಾಗೆ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮ ಮಕ್ಕಳು ಸಹ ನೀವೇ ಮಾಡಿದ್ದು ಕೈಯಾರೆ ಅಂದರೆ ಅವರು ಕೂಡ ತುಂಬಾ ಖುಷಿಯಿಂದ ಯೂಸ್ ಮಾಡ್ತಾರೆ. ಓಕೆ, ಹಾಗಾದರೆ ನಿಮಗೆಲ್ರಿಗೂ ಇಷ್ಟ ಆಯಿತು ಅಲ್ವಾ?
ಇನ್ನು ಮುಂದೆ ನಾನು ಹಳೆ ಬಟ್ಟೆಯ ಇನ್ನೊಂದು ರೀತಿಯ ಉಪಯೋಗವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಟೀ ಶರ್ಟ್ ಆಯಿತು, ಈಗ ಹಳೆಯ ಕುರ್ತಾನ ಹೇಗೆ ಯೂಸ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಎಂಡ್ವರೆಗೂ ನೋಡಿ. ಇರೋದು ನಿಮ್ಮ ಮನೆಯಲ್ಲಿ ಏನಾದರೂ ಸಿಕ್ಕಾಪಟ್ಟೆ ಹಳೆ ಬಟ್ಟೆಗಳಿದೆಯಾ, ಮೂಟೆ ಕಟ್ಟಿ ಏನಾದರೂ ಮೇಲ್ಗಡೆ ಇಟ್ಟಿದ್ದೀರಾ, ಚಿಂತೆನೇ ಮಾಡಬೇಕಾಗಿಲ್ಲ. ಚಿಟಿಕೆ ಹೊಡೆಯುವಷ್ಟರಲ್ಲಿ ಆರಾಮಾಗಿ ನೀವು ನಾನೀಗ ತೋರಿಸ್ಕೊಡ್ತಿರೋ ವಿಡಿಯೋದನ್ನು ನೀಟಾಗಿ ನೋಡ್ಕೊಂಡು ಬಿಟ್ಟರೆ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ನೋಡಿ, ಇವಾಗ ನಾನಿಲ್ಲಿ ಹಾಕಿಬಿಟ್ಟಿರುವಂತಹ ಒಂದು ಹಳೆಯ ಕುರ್ತಾನ ತೊಗೊಂಡಿದ್ದೀನಿ. ಈ ಹಳೆಯ ಕುರ್ತಾನ ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ವಸ್ತುನ ಹೇಗೆ ರೆಡಿ ಮಾಡಬೇಕು ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವೇನು ಮಾಡಬೇಕು, ವಿಡಿಯೋನ ಎಂಡ್ವರೆಗೂ ಮಿಸ್ ಮಾಡ್ದೇ ನೋಡಬೇಕು. ಆವಾಗ ನೋಡಿ ನಿಮಗೆ ಕ್ಲಿಯರಾಗಿ ಕ್ಲಾರಿಟಿ ಸಿಗುತ್ತೆ ಏನು ಮಾಡ್ತಿದ್ದಾರೆ ಅಂತ ಹೇಳಿ. ನೋಡಿ, ನಾನು ಕುರ್ತಾನ ಫಸ್ಟು ತೊಗೊಂಡ್ಬಿಟ್ಟು ಅದರ ಮೇಲ್ಬದಿಯಲ್ಲಿ ಇರುತ್ತಲ್ಲ ನಾವು ಈಗ ಸ್ಲೀವ್ಸು ಹಾಗೆ ಈ ಕಾಲರ್ ಇದನ್ನ ಅದನ್ನು ನಾನೀಗ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿದ ಮೇಲೆ ನಮಗೆ ನೋಡಿ ಈ ರೀತಿ ಪೀಸ್ ಸಿಗುತ್ತೆ. ನೋಡಿ, ಹೀಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕಾಟನ್ ಕುರ್ತಾ ಆದ್ರಂತೂ ತುಂಬಾ ಒಳ್ಳೆಯದು. ಕಾಟನ್ ಕುರ್ತಾ ಆದ್ರೇ ನಿಮಗೆ ಇಲ್ಲಪ್ಪ ನಮ್ಮ ಮನೆಯಲ್ಲಿ ಹಳೆಯ ಕುರ್ತಾ ಇಲ್ಲ ಅನ್ನೋರು ಇದರ ಬದಲಾಗಿ ನೀವು ಹಳೆಯದಾದಂತಹ ಟವಲನ್ನು ಕೂಡ ನೀವು ಯೂಸ್ ಮಾಡ್ಕೋಬಹುದು. ನೋಡಿ, ನಾನು ಇಲ್ಲಿ ಹಳೆಯದಾದಂತಹ ಒಂದು ಬೆಡ್ಶೀಟನ್ನು ತೊಗೊಂಡಿದ್ದೀನಿ. ಹಾಗೆಯೇ ನೋಡಿ, ಈ ಬೆಡ್ಶೀಟು ತುಂಬಾ ಹಳೇದಾಗಿದೆ, ನಮಗೆ ಇದು ಬೇಡ ಅಂತ ಬಿಸಾಕ್ತೀವಲ್ವ, ಆ ರೀತಿ ಬೆಡ್ಶೀಟ್ಗಳನ್ನು ನೀವು ಬಿಸಾಕೋ ಬದಲು ನೋಡಿ ನಾನೀಗ ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಉಪಯೋಗ ಮಾಡ್ಕೋಬಹುದು. ಏನಕ್ಕಪ್ಪ ಯೂಸ್ ಆಗುತ್ತೆ ಅನ್ನೋದಾದರೆ, ಫಸ್ಟ್ ನೀವು ಈ ಬೆಡ್ಶೀಟನ್ನು ನೀಟಾಗಿ ಮಡಚ್ಕೊಳ್ಳಿ. ಅದು ಮೇಲೆ ಕೆಳಗೆ ಆಗದಿರೋಂತೆ ನೀಟಾಗಿ ಫಸ್ಟ್ ನೀವು ಇದನ್ನು ಮಡಚ್ಕೋಬೇಕಾಗತ್ತೆ. ನೋಡಿ, ನಾನೀಗ ಬೆಡ್ಶೀಟನ್ನು ಹೀಗೆ ಮಡಚ್ಕೊಂಡಿದ್ದೀನಿ. ನಂತರ ನಾವೇನು ಕಟ್ ಮಾಡಿಟ್ಕೊಂಡಿದ್ವಲ್ಲ ಈ ಕಾಟನ್ ಕುರ್ತಾನ, ಇದನ್ನು ನಾನು ಹೀಗೆ ಮೇಲ್ಗಡೆ ಹಾಸ್ಕೋತೀನಿ. ಇದ್ರ ಒಳಗಡೆ ನೋಡಿ ಎರಡು ಪದರಾಗಿ ಇರುತ್ತಲ್ವ, ಇದ್ರ ಒಳಗಡೆ ಈ ಕಾಟನ್ ಕುರ್ತಾದ ಒಳಗಡೆ ನಾನೀಗ ಹಳೆಯ ಬೆಡ್ಶೀಟನ್ನು ತೊಗೊಂಡಿದ್ನಲ್ಲ, ಅದನ್ನು ಈ ಕುರ್ತಾ ಒಳಗಡೆ ಇಡ್ತಾ ಇದ್ದೀನಿ. ನೋಡಿ ಹೀಗೆ ನೀವು ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗೇ ಆಗುತ್ತೆ. ನೋಡಿ ಈ ರೀತಿ ಮೇಲೆ ಕೆಳಗೆ ಇದು ಕುರ್ತಾ ಬರುತ್ತೆ, ಹಾಗೆಯೇ ಒಳಗಡೆ ಇದು ಬೆಡ್ಶೀಟ್ ಇರುತ್ತೆ. ಬೆಡ್ಶೀಟ್ ಬದಲಾಗಿ ನೀವು ಹಳೆಯ ಟವಲ್ ಕೂಡ ನೀವು ಯೂಸ್ ಮಾಡ್ಕೋಬೋದು, ಅಥವಾ ಹಳೆಯದಾದಂತಹ ಯಾವುದೇ ಬಟ್ಟೆ ಏನಾದರೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ಬಟ್ ಫುಲ್ ನೀಟಾಗಿ ಈಕ್ವಲ್ ಆಗಿ ಇದ್ದರೆ ಒಳ್ಳೆಯದು. ಒಂದು ಹತ್ರ ಸ್ವಲ್ಪ ಉಬ್ಬು ಅಥವಾ ತೆಗ್ಗು ಅಥವಾ ಜಾಸ್ತಿ ಒಂದು ಕಡೆ ಮಡಿಕೆ ಜಾಸ್ತಿ ಬರೋದು ಈ ರೀತಿ ಬೇಡ, ಈಕ್ವಲ್ ಆಗಿದ್ದರೆ ಭಾಳನೇ ಒಳ್ಳೆಯದು. ನೋಡಿ ಹಾಗೆಯೇ ಈ ರೀತಿ ನಾವು ಹಾಕಿ ಆದಮೇಲೆ ಮೇಲ್ಗಡೆ ನಾನೇನು ಮಾಡ್ತಾಯಿದ್ದೀನಿ, ಈ ಕುರ್ತಾನ ನೋಡಿ ಹೀಗೆ ಹೊಲಿಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ನೀವು ಮಿಷನ್ನಲ್ಲೇ ಹೊಲಿಗೆ ಹಾಕಬೇಕು ಅಂತ ಏನಿಲ್ಲ. ಇಲ್ಲಪ್ಪ ನಮ್ಮ ಮನೇಲಿ ಮಿಷನ್ ಇಲ್ಲ ಅನ್ನೋರು ಕೈಯಲ್ಲೇ ಆರಾಮಾಗಿ ಹೊಲಿಗೆ ಹಾಕ್ಕೊಂಡು ಬಿಡ್ಬೋದು. ನೋಡಿ ನಾನೀಗ ಸೂಜಿ ದಾರನ ತೊಗೊಂಡ್ಬಿಟ್ಟು ರ್ಯಾಂಡಮ್ ಆಗಿ ಇಲ್ಲಿ ಒಂದು ಹೊಲಿಗೆನ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಏನಾದರೂ ಮಿಷನ್ನಲ್ಲಿ ಹೊಲಿಗೆ ಹಾಕಿದರೆ ಬಾಳಿಕೆ ತುಂಬ ದಿನದವರೆಗೂ ಕೂಡ ಬರುತ್ತೆ. ಕೈಯಲ್ಲಿ ಹಾಕ್ತೀವಿ ಅನ್ನೋದಾದರೆ ಸ್ವಲ್ಪ ಹತ್ತತ್ರ ಹಾಕಿ, ನಾನು ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಇಲ್ಲಿ ಸ್ವಲ್ಪ ದೂರ ದೂರನೇ ಹೊಲಿಗೆನ ಹಾಕ್ಕೊಂಡಿದ್ದೀನಿ. ನೋಡಿ, ಹಳೆ ಬಟ್ಟೆಗಳೇನಾದ್ರು ಇದ್ದರೆ, ನೀವೇನಾದ್ರು ಬುದ್ಧಿವಂತ ಮಹಿಳೆಯರಾದರೆ ಗ್ಯಾರಂಟಿ ನಮ್ಮ ಚಾನಲ್ನ ಚೂಸ್ ಮಾಡ್ತೀರಾ. ಯಾಕೆ ಅಂದರೆ ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ಇವಾಗ ಹಳೆಯ ಕುರ್ತಾ ಇದ್ದರೆ ಏನು ಮಾಡಬೇಕು, ಹಾಗೆ ಬನೀನ್ ಇದ್ದರೆ ಏನು ಮಾಡಬೇಕು, ಹಾಗೆಯೇ ಹಳೆಯ ತ್ರೀ ಫೋರ್ತ್ ಇದ್ದರೆ ಏನು ಮಾಡಬೇಕು, ಪ್ಯಾಂಟ್ಗಳಿದ್ದರೆ ಏನು ಮಾಡಬೇಕು, ಅಥವಾ ಜೆಂಟ್ಸ್ ಶರ್ಟ್ ಇದ್ದರೆ ಏನು ಮಾಡಬೇಕು, ಟೀ ಶರ್ಟ್ ಇದ್ದರೆ ಏನು ಮಾಡಬೇಕು, ಸೀರೆಗಳನ್ನು ಹೇಗೆ ಯೂಸ್ ಮಾಡಬೇಕು, ನೈಟಿಗಳನ್ನು ಹೇಗೆ ಯೂಸ್ ಮಾಡಬೇಕು, ಅದನ್ನು ಮತ್ತೆ ಮರುಬಳಕೆ ಹೇಗೆ ಮಾಡಬೇಕು ಅನ್ನೋದನ್ನು ಈಗ ಆಲ್ರೆಡಿ ನಾವು ನಮ್ಮ ಚಾನಲ್ನಲ್ಲಿ ತುಂಬಾ ವಿಡಿಯೋ ಹಾಕಿದ್ದೀವಿ. ಯಾರು ನೋಡಿಲ್ವೋ ಒಂದು ಸಾರಿ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಬೆಸ್ಟ್ ಔಟ್ ಆಫ್ ವೇಸ್ಟಲ್ಲಿ ನೀವು ಚೆಕ್ ಮಾಡ್ಬೋದು. ಅಲ್ಲಿ ನಿಮಗೆ ಬೇಕಾದಷ್ಟು ವಿಡಿಯೋ ಸಿಗುತ್ತವೆ. ನೋಡಿ, ಈ ರೀತಿ ಮೇಲ್ಗಡೆ ಕುರ್ತಾನ ನಾವೀಗ ಹಾಸ್ಕೊಂಡಾದ್ಮೇಲೆ ಅಲ್ಲಿ ನಾನು ಈಗ ಹೊಲಿಗೆನ ಒಂದು ಸೈಡ್ ಹಾಕಿದ್ದೀನಿ. ಹಾಗೆಯೇ ಇದೇನೀಗ ಹೊಲಿಗೆ ಹಾಕಿದ್ದೀನಲ್ಲ, ನಾಲ್ಕೂ ಬದಿಯಲ್ಲೂ ನೀವು ಹೊಲಿಗೆ ಹಾಕ್ಕೊಳ್ಬೇಕಾಗತ್ತೆ. ಪೂರ್ತಿ ಎಲ್ಲಿ ಎಲ್ಲಿ ಇದು ಓಪನ್ ಆಗಿದೆಯಲ್ಲ ಅಲ್ಲೆಲ್ಲ ಪೂರ್ತಿಯಾಗಿ ನೀವು ಫಸ್ಟು ಹೊಲಿಗೆ ಹಾಕ್ಕೊಂಡು ಬರಬೇಕು.
ನೀವು ನೋಡ್ತಿರ್ಬೋದು, ಇವಾಗ ನಾನು ಆಲ್ರೆಡಿ ಮೇಲ್ಗಡೆ ಒಂದು ಲೈನು ನಾನು ಹೊಲಿಗೆ ಹಾಕ್ಕೊಂಡಾಗಿದೆ. ಈಗ ನೀವು ಒಳಗಡೆ ನಾವೇನು ಬೆಡ್ಶೀಟ್ ಇಟ್ಟಿದ್ವಲ್ಲ ಅದನ್ನು ನೀಟಾಗಿದೆಯಾ, ಫುಲ್ ಎಂಡಿಂಗ್ವರೆಗೂ ಟಚ್ ಆಗಿದೆಯಾ ಅಂತ ನೋಡ್ಕೊಳ್ಳಿ. ಅದನ್ನು ನೋಡಿಕೊಂಡು ಆಮೇಲೆ ನೀವು ಪೂರ್ತಿ ಎಡ್ಜಿಗೆ ನೀವು ಹೊಲಿಗೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಒಂದು ಬದಿಯಲ್ಲಿ ಈಗ ಹೊಲಿಗೆ ಹಾಕ್ಕೊಂಡಾಯ್ತಲ್ಲ, ಅಲ್ಲಿ ಒಂದು ನಾಟನ್ನು ಹಾಕ್ಕೊಂಡ್ಬಿಟ್ಟು ಆ ದಾರವನ್ನು ಅಲ್ಲೇ ನೀವು ಹೀಗೆ ಕಟ್ ಮಾಡಿಬಿಡಿ. ನೆಕ್ಸ್ಟು ಆ ದಾರನ ಇನ್ನೊಂದು ಸರಿ ನಾಟ್ ಹಾಕ್ಕೊಂಡು ಹೀಗೆ ನಾನೀಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನ ಆ ರೀತಿ ನೀವು ಮಿಡಲ್ನಲ್ಲಿ ನೋಡಿ, ಹೀಗೆ ಎಡ್ಜಿಗಲ್ಲ ಮಿಡಲ್ನಲ್ಲಿ ನಾನೇನು ತೋರಿಸ್ತಾ ಇದ್ದೀನಲ್ಲ ಅಲ್ಲಿ ಒಂದೊಂದೇ ನಾಟನ್ನು ಹೀಗೆ ಹಾಕಿಬಿಟ್ಟು ಒಂದು ನಾಲ್ಕರಿಂದ ಒಂದು ಐದಾರು ಕಡೆ ನೀವು ಈ ರೀತಿ ಹಾಕ್ಕೊಳ್ಬೇಕು. ಈ ರೀತಿ ನಾಟನ್ನು ಅಲ್ಲಲ್ಲಿ ನೀವು ಹಾಕ್ಕೊಳ್ಳೋದ್ರಿಂದ ಒಳಗಡೆ ಹಾಕಿರುವಂತಹ ಬಟ್ಟೆ ಆಚೆ ಈಚೆ ಆಗೋದಿಲ್ಲ, ಸರಿಯೋದಿಲ್ಲ. ಸೊ ಒಂದೇ ಕಡೆ ಅದು ಇರುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಅಲ್ಲಲ್ಲಿ ನೋಡಿ ಈ ರೀತಿ ನಾಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ತಿರ್ಬೋದು, ಒಂದು ಕಡೆ ನಾನು ನಾಟ್ ಹಾಕಿ ಆಯಿತು. ಹಾಗೆಯೇ ಅದೇ ಲೈನಲ್ಲಿ ಸ್ವಲ್ಪ ಮುಂದಕ್ಕೆ ನಾನು ಇನ್ನೊಂದು ನಾಟನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ, ಇವಾಗ ನಿಮ್ಗೆ ಆಲ್ರೆಡಿ ಒಂದು ಐಡಿಯಾ ಸಿಕ್ಕಿರ್ಬೋದು ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ನೋಡಿ, ನಾನೀಗ ಮಾಡ್ತಾ ಇರೋದು ಡೋರ್ ಮ್ಯಾಟನ್ನು ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಹಳೇದಾದಂತಹ ಬೆಡ್ಶೀಟನ್ನು ಯೂಸ್ ಮಾಡಿಕೊಂಡು ಅಥವಾ ಈ ಹಳೇದಾದಂತಹ ನೈಟಿನ ಯೂಸ್ ಮಾಡಿಕೊಂಡು, ಕುರ್ತಾಗಳನ್ನು ಯೂಸ್ ಮಾಡಿಕೊಂಡು ಅಥವಾ ಹಳೇದಾದಂತಹ ಟವಲ್ಗಳನ್ನು ಯೂಸ್ ಮಾಡಿಕೊಂಡು ನಾವು ಎಷ್ಟು ಚೆನ್ನಾಗಿ ಮನೆಯಲ್ಲೇ ರೆಡಿ ಮಾಡಬಹುದು ಅಂತ ಹೇಳಿ. ನೋಡಿ, ಈ ರೀತಿ ನಾನು ನಾಲ್ಕೈದು ಹತ್ತಿರ ಈ ರೀತಿ ನಾಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾಟನ್ನು ಹಾಕ್ಕೊಂಡ್ಬಿಟ್ಟು ನಾನು ಈಗ ಏನು ತೋರಿಸ್ತಾ ಇದ್ದೀನಲ್ಲ ಹಾಗೆ ಎಡ್ಜಲ್ಲಿ ಹೀಗೆ ಮಡಚಿಬಿಟ್ಟು ನೋಡಿ ಇಲ್ಲೂ ಕೂಡ ಹೊಲಿಗೆ ಹಾಕ್ಕೊಳ್ಬೇಕು, ಹಾಗೆ ಆ ಸೈಡ್ ಕೂಡ ಹೊಲಿಗೆ ಹಾಕಬೇಕು. ನೋಡಿ, ಅದನ್ನು ಕೂಡ ಹೀಗೆ ಮಡಚಬೇಕು. ಹೀಗೆ ಮಡಚಿಬಿಟ್ಟು ನಾಲ್ಕು ಈ ನಾಲ್ಕು ಬದಿಯಲ್ಲೂ ಅದು ಹೊಲಿಗೆ ಹಾಕ್ಕೊಂಡು ಬರ್ತೀನಿ ನಾನು ಪೂರ್ತಿಯಾಗಿ. ನೋಡಿ, ನೀವು ನೋಡ್ತಿರ್ಬೋದು ಇವಾಗ ಲಾಸ್ಟ್ ಎಂಡಿಂಗಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಪೂರ್ತಿಯಾಗಿ ನಾನೀಗ ಆಲ್ರೆಡಿ ಇವಾಗ ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಹೀಗೆ ಈ ರೀತಿ ಹೊಲಿಗೆನ ನಾನು ಹಾಕ್ಕೊಂಡು ಹೋದೀನಿ ಒಂದು ಸೈಡು. ಹಾಗೆಯೇ ಇದೇ ರೀತಿಯೇ ನೀವು ನಾಲ್ಕು ಬದಿಯಲ್ಲೂ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನಾನು ಪೂರ್ತಿ ಹೊಲಿಗೆನ ನಿಮಗೆ ಫುಲ್ ಸೈಡಿಗೆಲ್ಲ ಹೊಲಿಗೆ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಫುಲ್ ನೋಡಿ ಈ ರೀತಿ ನಾನು ಸ್ಟಿಚ್ ಮಾಡ್ಕೊ ಬಂದಿದ್ದೀನಿ. ಹಾಗೆಯೇ ಮಿಡಲ್ನಲ್ಲಿ ನಾನು ಒಂದೊಂದು ನಾಟನ್ನು ಕೂಡ ಹಾಕಿದ್ದೀನಿ. ನೋಡಿ, ಈ ರೀತಿ ನಿಮಗೆ ಆಲ್ರೆಡಿ ನಾನೀಗ ನಾಟ್ ಹಾಕೋದನ್ನು ಕೂಡ ತೋರಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಡೋರ್ ಮ್ಯಾಟ್ ರೆಡಿ ಆಯಿತು ಅಂತ ಹೇಳಿ. ನೀಟಾಗಾಗುತ್ತೆ, ಹಾಗೆಯೇ ಜಾರೋದಿಲ್ಲ. ಇದು ಕಾಟನ್ ಬಟ್ಟೆ ಆಗಿರೋದ್ರಿಂದ ಜಾರೋದಿಲ್ಲ. ಕಾಲು ಒರೆಸ್ಕೊಳಕ್ಕೆ ಮೆತ್ತಗೆ ಒಳಗೆ ತುಂಬಾ ಚೆನ್ನಾಗಾಗುತ್ತೆ. ಅಕಸ್ಮಾತ್ ನಿಮಗೆ ಕಾಲು ಒರೆಸ್ಕೊಳ್ಳೋಕ್ಕೆ ಹಾಕ್ಕೊಳ್ಳೋದು ಬೇಡ ಅನಿಸಿದರೆ ನೀವು ಸ್ಟೂಲ್ಗಳಲ್ಲಿ, ಚೇರ್ಗಳ ಮೇಲ್ಗಡೆ ಮೇಲ್ಗಡೆ ಕೂಡ ನೀವು ಹಾಕ್ಕೊಳ್ಬೋದು. ನೋಡಿ ಈ ರೀತಿ ನೋಡಿ ಹೀಗೆ ಸ್ಟೂಲ್ ಮೇಲೆ ಹಾಕಿ ನೀವು ಕೂತ್ಕೋಬಹುದು. ತುಂಬ ಚೆನ್ನಾಗಿ ಸಾಫ್ಟಾಗೂ ಕೂಡ ಇರುತ್ತೆ.
ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಯೂಸ್ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸ್ಟೂಲು ಹಾಗೆಯೇ ಚೇರು ಸ್ವಲ್ಪ ಹಾರ್ಡ್ ಇರೋದ್ರಿಂದ ನೀವು ಈ ಥರ ಮ್ಯಾಟನ್ನು ರೆಡಿ ಮಾಡಿಬಿಟ್ಟು ನೀವು ಅದ್ರಗಳ ಮೇಲ್ಗಡೆ ಇಟ್ಬಿಟ್ಟು ನೀವು ಕೂರಬಹುದು. ತುಂಬಾ ಸಾಫ್ಟಾಗಿ ಚೆನ್ನಾಗಾಗತ್ತೆ. ಅಥವಾ ಡೋರ್ ಮ್ಯಾಟ್ ಆಗಿ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಆವಾಗ ಕಾಲು ಜಾರೋದಿಲ್ಲ. ನೀಟಾಗಿ ನೀವು ಹೇಗೇನು ಒರೆಸ್ತಿರ್ತೀರಲ್ಲ ಅಲ್ಲೇ ಇರುತ್ತೆ. ನೋಡಿ, ಅಂಗಡಿಯಿಂದ ತಂದಿರೋ ಮ್ಯಾಟ್ಗಳೆಲ್ಲ ಕಾಲು ಜಾರುತ್ತೆ, ಸೊ ಸ್ಲಿಪ್ ಆಗೋ ಚಾನ್ಸ್ ಇರುತ್ತೆ. ಬಟ್ ಇದು ಕಾಲು ಜಾರೋದಿಲ್ಲ. ಸೊ ಹಾಗಾಗಿ ಯೂಸ್ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಓಕೆ, ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.